ನಾನು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲಾ ಕುಷ್ಟಗಿಯಿಂದ ಬಂದಿದ್ದೀನಿ.
ಹ್ಮ್ ಹ್ಮ್
ಆ, ಇದನ್ನ ನಾನು ಇಲ್ಲೇ ಅವಾಗ ಮೊದ್ಲು ಇಲ್ಲಿ ಕೆಲಸ ಮಾಡ್ತಿದ್ದೆ. ಆ, ಪ್ರಕೃತಿ ಅಂಡ್ ಬನವಾಸಿ ಅವ್ರ ಹತ್ರ ಇಂಗ್ಲಿಷ್ ಕಲಿತಾ ಇದ್ದೆ.
ಹ್ಮ್ ಹ್ಮ್
ಇದು ನಮ್ ಫೇವ್ರೆಟ್ ಜಾಗ.
ಹ್ಮ್
ಇದೊಂದ್ ಚೂರು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ತೋರ್ಸೋಣ ಅಂತ ಅನಿಸ್ತು.
ಹ್ಮ್ ಹ್ಮ್
ಜೊತೆಗೆ ನೀವು ಕೂಡ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಬಂದಿದ್ದೀರಿ. ಹೇಳಿ ಇದ್ರ ಬಗ್ಗೆ ಏ- ಏನ್ ಅನ್ಸುತ್ತೆ ಅಂತ.
ಹ್ಮ್ ತುಂಬಾ ಚೆನ್ನಾಗಿದೆ ಇದು. ಅದು ಒಂದ್ ಸ್ವಲ್ಪ ಮೇಂಟೈನ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್.
ಆದ್ರೆ ನಾವು ಅದಕ್ಕೆ ಕೋಆಪರೇಟ್ ಮಾಡ್ಬೇಕು ಸಾರ್ವಜನಿಕರು.
ಹ್ಮ್ ಹ್ಮ್
ಅವ್ರು ಮಾಡಿದ್ದು ಅಷ್ಟೇ ಅಲ್ಲ, ಅದನ್ನ ಬೆಳೆಸ್ಕೊಂಡು ಹೋಗೋದು ನಮಗೂ ಸೇರಿದ್ದು.
ಹ್ಮ್ ಹ್ಮ್
ಯಾಕೆಂದ್ರೆ ಅದನ್ನ ಮೇಂಟೈನ್ ಮಾಡೋದು, ಪ್ಲಾಸ್ಟಿಕ್ ಎಲ್ಲ ಈ ಕಾಲೇಜ್ ಹುಡುಗರು ಕೂತ್ಕೋತಾರೆ, ಸಾಲಾಗಿ ಸುರಾನ ಕಾಲೇಜು ಎಲ್ಲ ಕಾಲೇಜವರು ಇಲ್ಲಿ ಬಂದು ಕೂತ್ಕೋತಾರೆ, ತಿಂದ್ಬಿಟ್ಟು ಆ ಪಿಸಾ ಅದು ಇದು ವಾಟರ್ ಬಾಟ್ಲು ಎಲ್ಲ ಹಾಕ್ ಹೋಗ್ತಾರೆ.
ಓ ಹ್ಮ್ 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 ಹ್ಮ್
ದಯವಿಟ್ಟು ಅದನ್ನ ಮೇಂಟೈನ್ ಮಾಡಬೇಕು. ಮಕ್ಕಳಿಗೆ ಇವಾಗ್ಲಿಂದ ನಾವು ಕಲ್ಸಿದ್ರೆ, ನೇಚರ್ ಉಳಿಸಿ ಅಂತ ಕಲ್ಸಿದ್ರೆ ಮುಂದಿನ ಜನ್ರೇಷನ್ ಮಳೆ ಬೆಳೆ ಎಲ್ಲ ಇರುತ್ತೆ, ಹಸಿರು ಇರುತ್ತೆ.
ಹ್ಮ್ ಹ್ಮ್
ನಾಳೆ ಮಕ್ಕಳಿಗೆ ತೋರಿಸ್ಬೇಕು ಅಂದ್ರೆ ಫೋಟೋ ಪಿಕ್ಚರ್ ಅಲ್ಲಿ ವಿಡಿಯೋನಲ್ಲಿ ತೋರಿಸ್ಬೇಕಷ್ಟೇ, ಈ ಮರ ಹೀಗಿತ್ತು, ಈ ಪ್ರಾಣಿಗಳು ಹೀಗಿತ್ತು, ಈ ಗಿಡಗಳು ಹೀಗಿತ್ತು ಅಂತ.
ಹ್ಮ್ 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 ಹ್ಮ್
ನೇಚರ್ ಚೆನ್ನಾಗಿದ್ರೆ ನಮ್ಗೆ ಆಕ್ಸಿಜನ್, ಆಕ್ಸಿಜನ್ ಚೆನ್ನಾಗಿದ್ರೆ ಮಳೆ, ಮಳೆ ಮಳೆ ಬಂದ್ರೆ ಬೆಳೆ ಬೆಳಿತೀವಿ, ಬೆಳೆ ಬೆಳೆದ್ರೆ ನಾವು ಊಟ ಮಾಡೋಕೆ ಆಹಾರ ಸಿಗುತ್ತೆ.
ನಿಜ. ಹ್ಮ್ ಒಳ್ಳೆ ಮಾತು ಹೇಳಿದ್ರಿ ನೋಡ್ರಿ ಇದು. ಹ್ಮ್ ಬೆಳೆ. ಹ್ಮ್
ಎಲ್ಲ ಪೊಲ್ಯೂಷನ್ ಮಾಡಿ ಇಟ್ರೆ, ಗಲೀಜ್ ಮಾಡಿಟ್ರೆ ಪ್ಲಾಸ್ಟಿಕ್ ಭೂಮಿಲಿ ಕರಗಲ್ಲ, ಅದು ಹಾಗೆ ನಿಂತ್ಕೊಳ್ಳುತ್ತೆ ಎಷ್ಟೋ ವರ್ಷದವರೆಗೂ.
ಹ್ಮ್ ಹ್ಮ್ ಹ್ಮ್
ಪ್ಲಾಸ್ಟಿಕ್ನೇ ಬ್ಯಾನ್ ಮಾಡ್ಬಿಡ್ಬೇಕು. ಪ್ಲಾಸ್ಟಿಕ್ ವಿಶಾಲವಾಗಿದೆ, ಎಲ್ಲಾ ತರ ಗಿಡಗಳು ಇದೆ, ಎಲ್ಲಾ ತರ ತುಂಬಾ ಚೆನ್ನಾಗಿ ಇದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು.
ಮೊದಲು ಇದು ಎಷ್ಟು ವಿಶಾಲವಾದಂತ ಜಾಗ ಇತ್ತಿದು, ಫುಲ್ಲು ವಿಶಾಲವಾದಂತದ್ದು. ನನ್ಕಿನ್ನ ನೀವ್ ಹೆಚ್ಚಿಗೆ ಚೆನ್ನಾಗಿ ನೋಡಿರ್ತೀರಿ. ಆ, ಹ್ಮ್ ಹ್ಮ್
ಇನ್ನೊಂಚೂರು ಕ್ಲೀನ್ನೆಸ್
ಇದಕ್ ಮೊದಲು ಸಜ್ಜನ್ ಸರ್ಕಲ್ ಅಂತಾನು ಕರಿತಿದ್ರು, ಸೌತ್ ಎಂಡ್ ಸರ್ಕಲ್ ಅಂತ ಕರಿತಿದ್ರು.
ಇಲ್ಲ. South end circle, Sajjan Rao circle ಅಲ್ಲಿದೆ, ಸೌತ್ ಎಂಡ್.
ಹ್ಮ್ ಹ್ಮ್ ಅಲ್ಲಿ. ಹ್ಮ್ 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 ಇದು ಸೌತ್ ಎಂಡ್ ಸರ್ಕಲ್.
ಇದು ಬೆಂಗಳೂರಿನ ಹೃದಯ ಭಾಗ. ಇಲ್ಲೆಲ್ಲ ತುಂಬಾ ಒಳ್ಳೆ ಜನ.
ಮೇಡಮ್, ನೀವು ಇಲ್ಲಿ ಎಷ್ಟ್ ದಿನದಿಂದ, ಯಾವಾಗಿಂದ, ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಿ?
ನಾವ್ ಐದಾರು ವರ್ಷದಿಂದ ಇಲ್ಲಿಗೆ ಬರ್ತೀವಿ.
ಐದು ವಾರ.
ನಾವು ಬಸವನಗುಡಿಲಿರೋದು.
ಬಸವನಗುಡಿ. ಹ್ಮ್
ನಮ್ಗೆ ಇದು ನೇಚರ್ ಚೆನ್ನಾಗಿದೆ ಅಂತ ಬರ್ತೀವಿ. ಮತ್ತೆ ಸಾಲಾಗಿ ಪಾರ್ಕ್ಗಳಿವೆ ಇಲ್ಲಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು.
ಹಾ ಹಾ ಯಾವ್ಯಾವ ಪಾರ್ಕ್ ಅದ ಮೇಡಮ್ ಅಲ್ಲಿ?
ಈ ಪಕ್ಕದಲ್ಲಿ ಕಂಠೀರವ ಪಾರ್ಕ್ ಇದೆ, ಆ ಕಡೆ ಧನ್ವಂತ್ರಿ ಇದೆ, ಸಂಜೀವಿನಿ ಇದೆ.
ಹಾ.
ಅಲ್ಲೆಲ್ಲ ಮೆಡಿಕೇಟೆಡ್ ಪ್ಲಾಂಟ್ಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ.
ಪ್ಲಾಂಟ್ಸ್ ಅದಾವನ್ರಿ? ಹಾ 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 ಹಾ
ಮಕ್ಕಳು ಕೂತ್ಕೊಳ್ಳಿ ಅಂತಾನು ಮಾಡ್ತಾರೆ, ಅವ್ರು ಗಲೀಜ್ ಮಾಡ್ಬಿಟ್ಟು ಹೋಗ್ತಾರೆ, ವಾಟರ್ ಬಾಟಲ್ ಹಾಕೋದು, ಕಸ ಹಾಕೋದು.
ಹ್ಮ್ ಮಾಡ್ತಾರೆ. ಹ್ಮ್. ಇದನ್ನ ಹೆಂಗ್ ಬಳಸ್ಕೋಬಹುದು ನೀವ್ ಹೇಳಿ ನೋಡೋಣ.
ಅದೇ ಮಕ್ಕಳಿಗೆ ಸ್ಕೂಲ್ನಲ್ಲೂ ಕಾಲೇಜ್ನಲ್ಲೂ ಅಡ್ವೈಸ್ ಮಾಡ್ಬೇಕು, ಮನೆಯಲ್ಲಿ ನಾವು ಪೋಷಕರು ಮಕ್ಕಳಿಗೆ ಮಾಡ್ಬೇಕು.
ಅಲ್ಲ ಮೇಡಮ್, ಇದು ಈ ಪ್ರಕೃತಿ ಮಾತೆ ನೋಡಿದ್ರ ಇಲ್ಲಿ ಬಂದ್ ಕೂತ್ಕೊಂಡು ಪುಸ್ತಕ ಓಪನ್ ಮಾಡ್ಕೊಂಡು ಓದ್ಬೇಕು, ಬರಿಬೇಕು, ಒಂದ್ ತಾಸ್ ಕೂತ್ಕೊಂಡು ಇಲ್ಲಿ ಧ್ಯಾನ ಮಾಡ್ಬೇಕು ಅಂತಕ್ಕಂತ ಇಲ್ಲಿ ಭಾವನೆ ಬರುತ್ತಲ್ಲ, ಆ, ಅದನ್ನ ಹೇಳಿ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಅಂತ.
ಏನು ಅಂದ್ರೆ ಹ್ಮ್ ಓದ್ಬೇಕು, ಹೌದು, ಧ್ಯಾನ ಮಾಡ್ಬೇಕು, ಕಾಮಾಗಿರತ್ತೆ. ಹೌದು, ಕಾಮಾಗಿದೆ, ಕಾಮಾಗಿದೆ.
ನನಗಂತೂ ಹಿಂಗ ಅನಿಸ್ತಾ ಇದೆ.
ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಹಾಗೇನೆ ಉಳಿಸ್ಕೊಂಡೋದ್ರೆ ಮಕ್ಕಳಿಗೆ ಕೂತ್ಕೊಳ್ಳೋಕೆ ನೆರಳಿರುತ್ತೆ.
ಹ್ಮ್ ಹ್ಮ್
ಬಿಸಿಲಲ್ಲಿ ಕಾಲೇಜಲ್ಲಿ ಟೈಮ್ ಲೀಜರ್ ಇದ್ದಾಗ ಬಂದ್ ಕೂತ್ಕೊಳ್ಳಿ, ಇಲ್ಲಿ ನೆರಳಿರುತ್ತೆ, ಕೂತ್ಕೊಂಡು ಓದ್ಕೊಳ್ಳಿ, ಫ್ರೆಂಡ್ಸ್ ನ ಮೀಟ್ ಮಾಡ್ಲಿ, ಎಲ್ಲ ಮಾಡ್ಲಿ.
ಹ್ಮ್
ಅದ್ರ ಜೊತೆ ಪ್ರಕೃತಿಗೂ ನಾವು ಒಂದ್ ಕೊಡುಗೆ ಕೊಡ್ಬೇಕು.
ಹ್ಮ್
ವರ್ಷದಲ್ಲಿ ಒಂದ್ ಎರಡ್ ಸಾರಿ ಗಿಡಗಳ್ ನೆಡಿ ಅಂತ ಮಕ್ಳುಗಳಿಗೆ ಕೊಡ್ಬೇಕು.
ಹ್ಮ್
ಕಾಲೇಜ್ ವತಿಯಿಂದ ಇಂಥ ಪ್ಲಾ ಪಾರ್ಕ್ ಅಲ್ಲಿ ಇಂಥ ಗಿಡಗಳ್ ನೆಡ್ರಿ ಮಕ್ಳ, ಇಷ್ಟು ದಿವ್ಸ ಆಗತ್ತೆ, ನೆಟ್ರೆ ಇದು ಬೆಳೆಯುತ್ತೆ, ಅದಕ್ಕೆ ನೀರ್ ಹಾಕಿ ಪೋಷಣೆ ಮಾಡಿ. ವಾಚ್ಮ್ಯಾನ್ ಇಟ್ಟಿರ್ತಾರೆ, ಅವ್ರು ನೀರ್ ಹಾಕ್ತಾರೆ, ಅಟ್ಲೀಸ್ಟ್ ಗಿಡಗಳಾದ್ರೂ ಬೆಳೆಸೋಷ್ಟು ಅವ್ರಿಗೆ ಐಡಿಯಾ ಕೊಟ್ರೆ, ಹಾ ಪೋಷಕರಿಂದನಾದ್ರೂ ಸರಿ, ಕಾಲೇಜಿಂದನೂ ಸರಿ ಗಿಡ ಕೊಟ್ರೆ ಮಕ್ಕಳು ಹಾಕ್ತವೆ.
ಹ್ಮ್ ಬೆಳಿಬೇಕು ನಾವು, ಒಂದು ನಮ್ ಸೇವೆ ನಮ್ ಕೊಡುಗೆ ಇರ್ಬೇಕಂತ. ಹ್ಮ್ ಹ್ಮ್
ಹಾಕಿದ್ಮೇಲೆ ಅದಕ್ಕೆ ನೀರ್ ಹಾಕಿ ಪೋಷಣೆ ಮಾಡೋದು ಯಾವಾಗಾದ್ರು ಬಂದಾಗ ನಮ್ದು ಕರ್ತವ್ಯ.
ನಮ್ದು ಕರ್ತವ್ಯ, ನಮ್ದು ಸಾರ್ವಜನಿಕರ ಆಸ್ತಿಗಳು ನಮ್ಮ ಆಸ್ತಿಗಳು.
ಹೌದು ಹೌದು.
ಮೇಡಮ್, ತಮ್ಮ ಪರಿಚಯ ಮಾಡ್ಕೊಂಡಿರಿ.
ನಾನು ಪದ್ಮಶ್ರೀ ಅಂತ.
ಹಾ
ನಾನು ಇಲ್ಲೇ ಬಸವನಗುಡಿಯಲ್ಲಿ ಆರ್ಗ್ಯಾನಿಕ್ ಗ್ರೋಸರಿ ಶಾಪ್ ನಡೆಸ್ತೀನಿ.
ಹಾ ಹಾ
ರಾಮಚಂದ್ರಾಪುರ ಮಠದೊಂದು ಆ, ಸಂ ಅಂಗಸಂಸ್ಥೆ ಅದು ಗ್ರಾಮರಾಜ್ಯ ಅಂತ.
ಹಾ ಹ್ಮ್
ಅದರಲ್ಲೆಲ್ಲ ದಿನಸಿಗಳು, ಆ, ಸಾರ್ವಜ ಇದು ಗಾಣದ ಎಣ್ಣೆಗಳು, ಮತ್ತೆ ಕೆಮಿಕಲ್ ಫ್ರೀ ಸಿರಿಧಾನ್ಯಗಳು, ಮತ್ತೆ ಕೆಂಪಕ್ಕಿ ಎಲ್ಲ ಸಿಗುತ್ತೆ.
ಹಾ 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 ಓ
ಅದನ್ನ ನಾನೊಂದು ಫ್ರಾಂಚೈಸಿ ತಗೊಂಡು ನಡೆಸ್ತಾ ಇದ್ದೀನಿ ಚಾಮರಾಜಪೇಟೆನಲ್ಲಿ.
ಸೂಪರ್ ಮೇಡಮ್ ಅವರ, ಒಳ್ಳೆ ಕೆಲಸ ಇದು.
ಚಾಮರಾಜಪೇಟೆಯಲ್ಲಿ.
ಸರ್, ಇವತ್ತಿನ ದಿವಸ ಆ ಬದುಕು ಚೆನ್ನಾಗಿರ್ಬೇಕು, ಶರೀರ ಚೆನ್ನಾಗಿರ್ಬೇಕಂದ್ರೆ ಸಿರಿಧಾನ್ಯಗಳನ್ನ ತಿನ್ಬೇಕು.
ಹೌದು ಹೌದು, ಅದೊಂದೇ ಅಲ್ಲ, ಕೆಮಿಕಲ್ ಫ್ರೀ ಮತ್ತೆ ಗೋ ಪ್ರಾಡಕ್ಟ್ ಇಂದ, ಗೋ ಅರ್ಕ, ಗೋ ಬೆರಣಿಯಿಂದ ತಯಾರು ಮಾಡಿದ್ದು.
ಒಳ್ಳೆ ಕಾನ್ಸೆಪ್ಟ್ ಅನ್ನ ತಗೊಂಡಿರಿ ನೀವು. ಹ್ಮ್ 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 ನೀವೇ ಮಾಡ್ತೀರಾ ಅಲ್ಲಿ ಎಲ್ಲ ತೋಟ?
ಆಯ್ತಾ? ಇಲ್ಲ, ಗ್ರಾಮರಾಜ್ಯ ಅಂತ ಕ- ರಾಮಚಂದ್ರಾಪುರ ಮಠದ ಸಂಸ್ಥೆ ಅದು.
ಹಾ, ನಿಮ್ದೊಂದು ಸಂಘ ಅದು ಸಂಸ್ಥೆಯಿಂದ
ಇಲ್ಲ, ಆ ಸಂಸ್ಥೆಯಿಂದ ಅವರು ಅನಾಥ ಗೋಶಾಲೆ ನಡೆಸ್ತಾರೆ.
ಪ್ರಾಡಕ್ಟ್. ಹ್ಮ್ ಹ್ಮ್
ಅಲ್ಲಿಂದ ನಾನೊಂದು ಫ್ರಾಂಚೈಸಿ ತಗೊಂಡು ಅವ್ರು ತಯಾರು ಮಾಡ್ತಾರೆ, ನಾವು ಬುಕ್ ಮಾಡಿದ್ರೆ ನಮಗೆ ಕಳಿಸ್ತಾರೆ, ನಾನು ಸೇಲ್ ಮಾಡ್ತೀನಿ.
ಹ್ಮ್ ಓಕೆ ಮೇಡಮ್, ಸೂಪರ್.
ನಮ್ದು ಒಂದು ಸಣ್ಣ ಕೊಡುಗೆ ಇರುತ್ತೆ.
ಈ ಉದ್ಯಾನವನದ ಬಗ್ಗೆ ಒಳ್ಳೆ ಮಾಹಿತಿ ನೀಡಿದ್ರಿ, thank you madam, ಧನ್ಯವಾದ.
Thank you, thank you.
Sir, ತಾವು ಏನಾರು ಹೇಳ್ಬೋದು? ಹಿರಿಯರ ಹತ್ರ ಅಮೃತ ಇದೆ ಅಂತ ನಾ ಭಾವಿಸ್ಕೊಂಡು ಅವ್ರನ್ನ ಮಾತಾಡ್ಸೋದು ನನ್ನ ಲಕ್ಷಣ. ಯಾಕಂದ್ರ ನೀವು ಹಿರಿಯ ತಲೆಮಾರಿನವರು, ಹಿಂದಕ್ಕೆಲ್ಲ ನೀವು ಬದುಕು ಕಳೆದಿರ್ತೀರಿ, ನಿಮ್ಮಲ್ಲಿ ಒಂದಿಷ್ಟು ಅಂಶಗಳಿರ್ತಾವ, ಅದನ್ನ ಕೆದಕ್ಬೇಕು, ಅದನ್ನ ತಿಳ್ಕೋಬೇಕು, ಮತ್ತೆ ನನ್ನ ಜನರಿಗೆ ಅದನ್ನ ಪ್ರಸ ಪಸರಿಸ್ಬೇಕು ಅಂತಕ್ಕಂಥದ್ದು ಕೂಡ ನನ್ನ ಒಂದು ಭಾವನೆ.
ಹೌದು ಹೌದು ಹೌದು. Thank you.
ಆಮೇಲೆ ನೂರ ಹನ್ನೆರಡು ವರ್ಷದ ಒಂದು ಅಜ್ಜಿ ಕಥೆ ಮಾಡಿದ್ವಿ ಮೇಡಮ್ ಅವ್ರ ಉತ್ತರ ಕರ್ನಾಟಕದಲ್ಲಿ, ತುಂಬಾ ಚೆನ್ನಾಗಿ ಓಡ್ತು.
ಹ್ಮ್ ಹ್ಮ್
ಏ- ಅದು ಏನಂದ್ರ ಅವ್ರನ್ನ ಹತ್ತಿರದಿಂದ ಗಾಂಧೀಜಿ ಅವ್ರನ್ನ ನೋಡಿದಂತವ್ರು, ನಾವೇನ್ ನೋಡಕ್ಕಾಗತ್ತೆ ಹೇಳಿ?
ಹ್ಮ್
ಅದಕ್ಕ ಸ್ವಲ್ಪ ಅವ್ರ
ಒಂದು ಅನುಭವ ಅನುಭವ ಅವ್ರ
ಹ್ಮ್.
ಒಂಚೂರು ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗೋದು, ಜೊತೆಗೆ ನಿಮ್ಮ ಆಶೀರ್ವಾದನ ಇವತ್ತಿನ ದಿವಸ ಪಡ್ಕೊಂಡು ಹೋಗೋಣ ಅಂತ ಬಂದೆ.
ಕಡೆ. Thank you.
ಬೆಳಗ್ಗೆ ಬೆಳಗ್ಗೆ ರೈಲ್ ಇಳಿದ್ವಿ, ಹಿಂಗ ಬಂದೆ.
ಒಳ್ಳೇದಾಯ್ತು.
ಹೌದಾ? ಹ್ಮ್ ಹ್ಮ್.
ಆ, ಹೇಳಿ ಸರ್, ತಮ್ಮ ಹೆಸರೇನು?
ನಮ್ಮ ಹೆಸರು ಎಸ್ ಮಾದೇವ್ ಅಂತ. ನಾವು ಎಕ್ಸ್ ಸರ್ವಿಸ್ ಮ್ಯಾನ್, ಡಿಫೆನ್ಸಲ್ಲಿ ಇದ್ದು ಡಿಫೆನ್ಸ್ ಸರ್ವಿಸ್ ಮಾಡ್ಕೊಂಡು ನಾವು ಇಲ್ಲಿ ಎಲ್ಲ ಕಡೆ ಡ್ಯೂಟಿ ಮಾಡಿದ್ದೀವಿ, ಎಲ್ಲ ವಾರು ನೋಡಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ, ಪ್ರತಿಯೊಂದನ್ನು ಎಲ್ಲ ಇಡೀ ಇಂಡಿಯಾದಲ್ಲೇ ಸುತ್ತಿದ್ದೀವಿ.
ನೀವು ಸೈನ್ಯದಲ್ಲಿದ್ದೀರಾ?
ಸೈನ್ಯಕ್ಕೆ, ಮಾಜಿ ಸೈನಿಕರು. ಹ್ಮ್. ಹಾಂ, ಆದ್ದರಿಂದ ನಾವೆಲ್ಲ ಪ್ರತಿಯೊಂದು ನೋಡಿದ್ದೀವಿ, ಎಲ್ಲ ಪ್ರಕ ಪ್ರತಿಯೊಂದು ನಮ್ಮ ಇದು ನೋಡಿದ್ವಿ. ನಮ್ಮ ಕರ್ನಾಟಕ ಬಿಟ್ಟರೆ ಇನ್ಯಾವ ಇದು ಇಲ್ಲ ಪ್ರಕೃತಿಲಿ.
ಹ್ಮ್ ಹ್ಮ್ ಹ್ಮ್
ಹ? ಒಂದು ಶ್ರೀನಗರ ಇದೆ, ಪ್ರಕೃತಿ ನೋಡುವ ಒಂದು ಶ್ರೀನಗರ ಇದೆ, ಒಂದು ಮಿಜೋರಾಂ ಇದೆ, ಮೇಘಾಲಯ ಇದೆ.
ಹ್ಮ್ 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 ಹ್ಮ್
ಅದು ಬಿಟ್ಟು ಇನ್ನೆಲ್ಲ ಪ್ರ- ಪ್ರತಿಯೊಂದು ನಮ್ಮ ಕರ್ನಾಟಕ ಬಿಟ್ಟರೆ ಇನ್ನೆಲ್ಲೂ ಇಲ್ಲ.
ಮುಂದ್ಕತ್ತ ಬರ್ರಿ ಸ್ವಲ್ಪ. ಹ್ಮ್ ಹ್ಮ್ ಹ್ಮ್
ಕರ್ನಾಟಕ ಬಿಟ್ಟರೆ ನಮ್ಮ ಪ್ರಕೃತಿಲಿ ಮತ್ತೆ ನಮ್ಮ ಇದು ಗಾರ್ಡನ್ ಆಫ್ ಸಿಟಿ ಇವಾಗ ಒಂದು ಸ್ವಲ್ಪ ಇದಾಗಿದೆ.
ಹ್ಮ್ ಹ್ಮ್
ಮೊದಲು ತುಂಬಾ ಚೆನ್ನಾಗಿತ್ತು. ನಮ್ಮ ಎಲ್ಲ ಕರ್ನಾಟಕಕ್ಕೆಲ್ಲ ಬಂದು ಸೇರ್ಕೊಂಡಿದೆ ಜನ ಎಲ್ಲ, ಸುತ್ತಮುತ್ತ ಜನ ಎಲ್ಲ ಇದೆ.
ಹ್ಮ್ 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 ಈ ಗಾರ್ಡನ್ಸ್ ಬಗ್ಗೆ ಏನ್ ಹೇಳ್ತೀರಿ?
ಇದೆ. ಗಾರ್ಡನ್ಸ್ ಬಗ್ಗೆ ಇದು ತುಂಬಾನೇ ಚೆನ್ನಾಗಿದೆ. ನಮ್ಗೆ ಒಂಥರ ಏನೋ ಒಂಥರ ಇಲ್ಲಿ ಬಂದ್ರೆ ಒಂಥರ ಆ, ಒಂದು ಸಾಕ್ತಾ ಒಂಥರ ಒಂದು ಇದಿದೆ, ಎನರ್ಜಿ ಬಂದಂಗೆ.
ಹ್ಮ್ ಏನೋ ಎನರ್ಜಿ ಬಂದಂಗ ಆಗತ್ತೆ. ಹಾ, ಪಾಸಿಟಿವ್ ಎನರ್ಜಿ.
ಈ ಪ್ರಕೃತಿ ನೋಡಿದ್ಮೇಲೆ, ಈ ಮರಗಳು ನೋಡಿದ್ಮೇಲೆ, ಇದು ಇದೆಲ್ಲ ನೋಡಿದ್ಮೇಲೆ ತುಂಬಾ ನಮ್ಗೆ ಒಂದು ತುಂಬಾನೇ ಚೆನ್ನಾಗಿದೆ.
ಇಲ್ಲಿ ಕಾಲ ಕಳೀಲಿಕ್ಕೆ ಬರ್ತಿರ್ತೀರಿ.
ಹ್ಮ್, ತುಂಬಾ.
ಇವ್ರು ನಿಮ್ ಸ್ನೇಹಿತರು ಸರ್?
ಆ, ಸ್ನೇಹಿತರು ನಮ್ಮ ಶ್ರೀ- ಶ್ರೀನಿವಾಸ್ ಅಂತ ಅವರು.
ಸರ್ ನಮಸ್ಕಾರ, ಬನ್ನಿ ಸರ್ ಈ ಕಡೆಗೆ ಬನ್ನಿ, ಇಲ್ಲಿ ಬನ್ನಿ, ಸರ್ ಬನ್ನಿ.
ಹ್ಮ್ ಹ್ಮ್ ಮಾತಾಡಿ ನೀವು.
ಹಾ ಬನ್ನಿ. ಹಾ ಹಾ ಆ, ಇಲ್ಲ ನಾ ಇಲ್ಲಿ ಹಾಕ್ತೇನೆ.
ಹ್ಮ್ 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 ಹ್ಮ್
ಇಲ್ಲ ಇಲ್ಲ ಇಲ್ಲ, ಏನ್
ಹಾ, ಹೇಳಿ.
ಹಾ
ಹಾ,
ತೊಂದ್ರೆ ಇಲ್ಲ, ಏನು
ಹಾ ಹಾ ಹ್ಮ್ ಹಾ
ಇರಿ ಹಾ, ಹಾ. ನೀವು ಸ್ನೇಹಿತರಾಗಿ ಆ, ಹಾ, ಹಾ.
ನಾವು ಕಬ್ಬನ್ ಪಾರ್ಕ್ ಅಲ್ಲಿ ಇದ್ವಿ. ಅಲ್ಲಿ ತುಂಬಾ ನಲ್ವತ್ತು ವರ್ಷ ಇದ್ದೆ.
ಹಾ.
ಈಗ ಅಲ್ಲಿಂದ ಈ ಕಡೆ ಇಲ್ಲಿಗೆ ಬಂದಿದ್ದೀನಿ ನಾನು. ಬಸವನಗುಡಿಯಲ್ಲಿ ಇದ್ದೀನಿ ಈಗ. ಬಂದು ಈಗ ಹನ್ನೊಂದು ವರ್ಷ ಆಯ್ತು ಸರ್.
ಸರ್, ನೀವು ಸ್ನೇಹಿತರಾಗಿ ನಾನು ಒಂದು ಪುಸ್ತಕದಲ್ಲಿ ಓದಿದ್ದೆ, Doctor A P J Abdul Kalam ji ಅವರು ತಮ್ಮ ಮಾವನ ಜೊತೆಗೆ ಆ ಈ ರಾಮೇಶ್ವರಂದಲ್ಲಿ ಸಮುದ್ರದ ದಂಡಿ ಕಡೆಗೆ ಅವ್ರು ವಾಕಿಂಗ್ ಮಾಡಕ್ ಹೋಗ್ತಿರ್ತಾರ.
ಹಾ.
ಅವಾಗ ಅವರು ಬದುಕಿನ ಬಗ್ಗೆ ಅಥವಾ ವಿಜ್ಞಾನದ ಬಗ್ಗೆ, ಚಿಕಿತ್ಸೆ ಬಗ್ಗೆ, ಇನ್ನೇನೋ ಒಂದು ಸಂಶೋಧನೆ ಬಗ್ಗೆ ಚರ್ಚೆ ಮಾಡ್ತಿರ್ತಾರ. ನೀವು ನೀವು ಬಾಲ್ಯ ಸ್ನೇಹಿತರು ಅನ್ಸತ್ತ?
ಇಲ್ಲ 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 ಇಲ್ಲ.
ಇಲ್ಲ, ಒಟ್ಟಿನಲ್ಲಿ ಗೆಳೆಯರು ನೀವು.
ಅದು
ಸ್ನೇಹಿತರು ಹೇಳಿ.
ಆ, ಈಗ ನೀವೆಲ್ಲ ಹಿಂಗ್ ವಾಕಿಂಗ್ ಮಾಡ್ತಾ ಇಲ್ಲೆಲ್ಲ ಅಡ್ಡಾಡ್ತಿರ್ತೀರಲ್ಲ,
ಗೆಳೆಯರು ಗೆಳೆಯರು
ಹೌದು.
ಯಾವ ವಿಷಯದ ಕುರಿತು ಚರ್ಚೆ ಮಾಡ್ತಾ ವ್ಯವಹಾರ ಮಾಡ್ತಿರ್ತೀರಂತ?
ನಾವು ನಮ್ಮ ಕೆಲಸದ ಬಗ್ಗೆ, ಅವ್ರ ಬಗ್ಗೆ, ಆರೋಗ್ಯ ಬಗ್ಗೆ ಎಲ್ಲ ಮಾತಾಡ್ಕೊಂಡು ನಾವು ಹೋಗ್ತೀವಿ ಅಷ್ಟೇ, ಇನ್ನೆಂತ ಇಲ್ಲ.
ಮೇನ್ ಆರೋಗ್ಯ.
ಚೆನ್ನಾಗಿರತ್ತಲ್ಲ ಸರ್ ಲೈಫ್? ಈಗ ನಿವೃತ್ತಿ ಹೊಂದಿರ ಅನ್ಸದೆ ನೀವೆಲ್ಲ ನಿವೃತ್ತಿ.
ಇಲ್ಲ, ನಮ್ ನಮ್ ನನ್ನ ಸ್ವಂತ ಬಿಸ್ನೆಸ್ ನಂದು ಇನ್ನೂ ನಡೀತಾ ಉಂಟು.
ಹಾ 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 ಸಾಹೇಬ್ರು ನಿವೃತ್ತಿ ಹೊಂದ್ಯಾರ?
ಹಾ, ಸಾವಿರ ನಿವೃತ್ತಿ ಹೊಂದಿದ್ದಾರೆ.
ಸರ್, ಹೆಂಗ್ ಕಳಿತೀರಿ ಸರ ನಿವೃತ್ತಿ ಜೀವನ ಹೆಂಗೈತಿ?
ಹೀಗೆ ವಾಕಿಂಗ್ ಮತ್ತೆ
ಆಯ್ತು, ವಾಕಿಂಗ್ ಇರ್ತಾರೆ, ಮತ್ತೆ ಆಚೆ ಕಡೆ ಸಮಾಜ
ಹ್ಮ್.
ಸಮಾಜ ಸೇವೆ.
ಸೇವೆ ಮಾಡ್ತಾರೆ.
ಏನ್ ಮಾಡ್ತೀರಿ ಸರ್?
ವಿ ಎಚ್ ಪಿಲಿ ಇದೀವಿ, ವಿಶ್ವ ಹಿಂದೂ ಪರಿಷತ್ತಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಸೇ- ಏನೋ ಒಂದು ಸಣ್ಣ ಸೇವೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಯಾರು ಒಂದು ಕಷ್ಟ ಬಂದ್ಮೇಲೆ ಎಲ್ಲ ಪ್ರತಿಯೊಂದು ನಾವು ಹೋಗಿ ನುಗ್ಗಿ ಎಲ್ಲ ಕೆಲಸ ಮಾಡ್ತೀವಿ. ಹಾ ಹ್ಮ್ ಹ್ಮ್ ಹೌದು.
ಓಕೆ ಸರ್, ಎಂತ ಮನೋಭಾವನೆ! ಸೈನ್ಯ ಅಂದ್ರೇನೆ ಶಿಸ್ತು, ಶಿಸ್ತಿನ ಸಿಪಾಯಿಗಳು.
ಹೌದು. ಹೌದು ಹೌದು. ಶಿಸ್ತಿನ ಸಿಪಾಯಿಗಳು.
ಅಂತವ್ರ ಜೊತೆಗೆ ಇವತ್ತಿನ ದಿವಸ ನಾನ್ ಆ, ನಿಮ್ ಜೊತೆ ಮಾತಾಡೋದು ನನಗೂ ಒಂದು ಈಗ ಅನ್ಸುತ್ತೆ ಸರ್, ಖುಷಿ ಆಯ್ತು.
ಹ್ಮ್ ಹೌದು.
Thank you sir. ನಮ್ ಚಾನಲ್ ಸರ್, ನಮ್ದು ನಮ್ಮ life book kannada ಅಂತ ಹೇಳಿ ನಮ್ದು ಯೂಟ್ಯೂಬ್ ಚಾನಲ್ ಹೇಳಿ.
ನೀವೆಲ್ಲ ಮಾತಾಡ್ಸಿ ನಮಗೂ ಧನ್ಯವಾದ. ನಿಮ್ಗೆ ನಿಮ್ಗೂ ಒಂದು ಒಳ್ಳೆ ಇದಿದೆ. ಹಾ ಹಾ. ತುಂಬಾ ಒಳ್ಳೇದಾಗಿದೆ, ತುಂಬಾ ಒಳ್ಳೇದ್ ಮಾಡಿ.
ಹ್ಮ್.
ನೀವು ಇನ್ನೂ ಒಂದು ಇನ್ನೂ ಬೆಳಿತೀರಾ ನೀವು. ಇದೇ ತರ ಒಳ್ಳೆ ಒಂದೊಂದು ಒಳ್ಳೊಳ್ಳೆ ವಾ- ವಾಕ್ಯಗಳು ತಗೊಂಡೋಗಿ ಬಳಸಿ ಜನಗಳು ನೋಡ್ಲಿ, ಅದನ್ನ ಕಲೀಲಿ ಜನಗಳು.
ಹ್ಮ್ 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 ಇಲ್ಲ ಸರ್.
ನಿಮ್ಮ ಸೇವೆ ತುಂಬಾ ದೊಡ್ಡದು. ಹಾ, ಇಲ್ಲ ಮೀಡಿಯಾ ಮತ್ತೆ ಇದೆಲ್ಲ ನೋಡಿ ಎಲ್ಲ ಕೆಲ್ಸ್ಬೇಕಾದ್ರೆ ನಾವೇ, ಬದುಕ್ಬೇಕಾದ್ರೆ ನಾವೇ.
ಹ್ಮ್ ಸರ್, ನಮ್ದು ಹ್ಮ್ ಹ್ಮ್
ಒಂದು ಒಳ್ಳೊಳ್ಳೆ ಸುದ್ದಿ ಕೊಡ್ತಾ ಇದ್ರೆ ಜನಗಳು ಅದನ್ನ ನೋಡ್ತಾರೆ.
ಹ್ಮ್ ಹೌದು ಸರ್.
ಅದನ್ನ ಅವರು ಹಾ ನಮ್ಮ ಮಕ್ಳಿಗೂ ಇದೇ ತರ ಮಾಡ್ಬೇಕು ಇದ್ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದು ಜನಗಳೆಲ್ಲ ಬರ್ಬೇಕು, ಅದು ಬರ್ಬೇಕು, ಭಾವನೆ ಬರ್ಬೇಕು, ವಾತಾವರಣ ವಾತಾವರಣ ಸಮ ಸಮ ಶಾಂತಿ ಚೆನ್ನಾಗಿರ್ತದೆ, ಒಂದು ಒಳ್ಳೆ ಇದಿರ್ತದೆ.
ಬರ್ಬೇಕು, ಒಳ್ಳೆ ಭಾವನೆ ಬರ್ಬೇಕು, ಒಳ್ಳೆ ವಾತಾವರಣ ನಿರ್ಮಾಣ ಆಗ್ಬೇಕು. ಅವಾಗ ಸಮಾಜ ಶಾಂತಿಯುತವಾಗಿರುತ್ತೆ. Okay sir, okay, thank you sir.
Hmm Okay okay.
ನಮಸ್ಕಾರ ಸರ್.